ಓಂ ಶಾಂತಿ. ನಮಸ್ತೆ ಆತ್ಮೀಯರೇ, ತಾವು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಹೆಸರನ್ನ ತಾವು ಕೇಳಿರಬಹುದು, ಕೇಳದೇನೇ ಇರಬಹುದು. ಸ್ವಲ್ಪ ಆ ಸಂಸ್ಥೆಯ ಬಗೆಗೆ ಪರಿಚಯವನ್ನ ಇಲ್ಲಿ ತಿಳ್ಕೊಳ್ಳೋಣ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಹೆಡ್ ಆಫೀಸ್ ಮೌಂಟ್ ಅಬು ರಾಜಸ್ಥಾನದಲ್ಲಿ ಇದೆ. ಇಲ್ಲಿಂದ ಈ ಒಂದು ಸಂಸ್ಥೆಯ ಬ್ರಾಂಚಸ್ 145 ರಾಷ್ಟ್ರಗಳಲ್ಲಿ ಹರಡಿಕೊಂಡಿದೆ. ಸುಮಾರು 11,000 ಮೇನ್ ಸೆಂಟರ್ಸ್ ಇದೆ. ನಮ್ಮ ಭಾರತದಾದ್ಯಂತ ಎಲ್ಲ ರಾಜ್ಯಗಳು, ಜಿಲ್ಲೆಗಳು, ತಾಲೂಕಾ ಪ್ಲೇಸ್ಗಳು, ಕೆಲವು ಕಡೆ ಹಳ್ಳಿಗಳಲ್ಲಿನೂ ಸಹ ಈ ಸೇವಾ ಕೇಂದ್ರಗಳು ಇದ್ದಾವೆ. ಓಂ ಶಾಂತಿ ತರಗತಿ ಅಂತ ಹೇಳ್ತಾರೆ. ರಾಜಯೋಗ ಮೆಡಿಟೇಷನ್ ಸಂಸ್ಥೆ ಅಂತಲೂ ಇದನ್ನ ಹೇಳ್ತಾರೆ. ರಾಜಯೋಗವನ್ನ ಕಲಿಸುವಂತಹ ಸಂಸ್ಥೆ. 145 ರಾಷ್ಟ್ರಗಳಲ್ಲಿ ಇರುವಂತಹ ಜನರು ಎಲ್ಲರೂ ವರ್ಷಕ್ಕೆ ಒಂದು ಸಾರಿ ಆದ್ರೂ ಮೌಂಟ್ ಅಬುಗೆ ಪರಮಾತ್ಮನ ಮಿಲನ ಮಾಡುವುದಕ್ಕೆ ಅಂತೇಳಿ ಬರ್ತಾರೆ. ನಮ್ಮ ಭಾರತದಲ್ಲಿ ಇರುವವರು ಸಹ ಈ ಜ್ಞಾನವನ್ನ ತೆಗೆದುಕೊಂಡಿರುವಂಥವರು ಲಕ್ಷಾಂತರ ಜನ. ಇವತ್ತು ಕೋಟಿ ಹತ್ರಕ್ಕೂ ಸಮೀಪ ದಾಟ್ ಬಂದಿರಬೇಕು. ಲಕ್ಷಾಂತರ ಜನ ಈ ಜ್ಞಾನವನ್ನ ತೆಗೆದುಕೊಂಡಿದ್ದಾರೆ. ಅವರೆಲ್ಲರೂ ವರ್ಷಕ್ಕೆ ಒಂದು ಸಾರಿ ಆದ್ರೂ ಭಗವಂತನ ಮಿಲನ ಮಾಡುವುದಕ್ಕೆ, ಭಗವಂತನ ದೃಷ್ಟಿಯನ್ನು ಪಡೆದುಕೊಳ್ಳುವುದಕ್ಕೆ ಮೌಂಟ್ ಅಬುಗೆ ಹೋಗ್ತಾರೆ. ಇಂತಹ ಸಂಸ್ಥೆ ಏನಿದೆಯಲ್ಲ, ಪ್ರಜೆಗಳಿಗೆಲ್ಲ ಪಿತ ಆಗಿರುವಂಥ ಬ್ರಹ್ಮಕುಮಾರಿ, ಬ್ರಹ್ಮನ ಮುಖವಂಶಾವಳಿ, ಬ್ರಹ್ಮನಿಂದ ಜ್ಞಾನವನ್ನ ಪಡ್ಕೊಂಡಿರುವಂತಹ ಕುಮಾರಿಯರು, ಬ್ರಹ್ಮಕುಮಾರಿ ಈಶ್ವರೀಯ ಸಂಸ್ಥೆ. ಈಶ್ವರ ಅಂದ್ರೆ ತಂದೆ, ಶಿವ, ಶಿವ ತಂದೆ. ಈಶ್ವರ ಅಂದ್ರೆ ಶಿವ ತಂದೆ, ಇಡೀ ಜಗತ್ತಿಗೆ ಒಡೆಯ, ರಚಯಿತ ತಂದೆ ಪರಮಾತ್ಮ ನಡೆಸ್ತಾ ಇರುವಂತಹ ಸಂಸ್ಥೆ. ಹಾಗಿದ್ರೆ ಆ ಈಶ್ವರನೇ ಇದು ವಿಶ್ವವಿದ್ಯಾಲಯ ಅಂತಂದ್ರೆ ಇಡೀ ವಿಶ್ವದಲ್ಲಿ ಎಲ್ಲ ಕಡೆ ಹರಡಿಕೊಂಡಿರುವಂತಹ ಒಂದು ಸಂಸ್ಥೆ, ಒಂದು ಶಾಲೆ, ಒಂದು ಕಾಲೇಜು ಅಥವಾ ಒಂದು ಯೂನಿವರ್ಸಿಟಿ ಅಂತ ಹೇಳಬಹುದು. ಈ ಸಂಸ್ಥೆ ಏನನ್ನ ಕಲಿಸುತ್ತೆ? ಸುಮಾರು ಈ ಒಂದು ಸಂಸ್ಥೆ ಏನಿದೆಯಲ್ಲ, ಇಲ್ಲಿ 100 ಎಕರೆಗಿಂತ ಹೆಚ್ಚಾಗಿ ಜಾಗವನ್ನ ಆವರಿಸಿಕೊಂಡಿರುವಂತಹ ಒಂದು ಶಾಂತಿ ವನ ಅಂತ ಏನಿದೆ, ಅಲ್ಲಿ ಒಂದು ದೊಡ್ಡ ಡೈಮಂಡ್ ಹಾಲ್, 25,000ರಿಂದ 30,000 ಜನ ಕುಳಿತುಕೊಳ್ಳಕ್ಕೆ ಸಾಧ್ಯ ಇರುವಂತಹ ಹಾಲು, ಮಧ್ಯದಲ್ಲಿ ಯಾವುದೇ ಕಂಬಗಳ ಆಧಾರವಿಲ್ಲದೆ, ಪಿಲ್ಲರ್ಸ್ ಇಲ್ಲದೆ ಕಟ್ಟಿರುವಂತಹ ಆಧುನಿಕ ಟೆಕ್ನಾಲಜಿಯನ್ನು ಕಟ್ಟಿರುವಂತಹದ್ದು, ಅತ್ಯಂತ ಎತ್ತರವಾಗಿರುವಂತಹ ಪರ್ವತ ಮೌಂಟ್ ಅಬು ಪರ್ವತ. ಅಲ್ಲಿ ಈ ಒಂದು ಸಂಸ್ಥೆ ಈ ಪ್ರಾರಂಭ ಆಗಿದೆ. 1936ರಿಂದ ಈ ಸಂಸ್ಥೆ ನಡೆದು ಬರ್ತಾ ಇದೆ.
ದೇಶ ವಿದೇಶಗಳಲ್ಲಿ ಎಲ್ಲ ಕಡೆಗೂ ಇದರ ಬ್ರಾಂಚಸ್ ಇದೆ ಅಂತ ನೋಡಿದ್ವಲ್ಲ. ಈ ಸಂಸ್ಥೆಯಲ್ಲಿ ಕಲಿಸ್ತಾ ಇರುವಂತಹದ್ದು ಅಂಶಗಳು ಏನು ಅಂತನ್ನೋದನ್ನ ನೋಡೋಣ. ಇವತ್ತು ಪ್ರತಿ ಕಲಿಯುಗದ ಕೊನೆಯಲ್ಲಿ ಪ್ರತಿಯೊಬ್ಬ ಮನುಷ್ಯರು ಒಂದಲ್ಲ ಒಂದು ರೀತಿಯಾಗಿ ದುಃಖ, ನೋವು, ಅಶಾಂತಿ, ಟೆನ್ಷನ್ ವಾತಾವರಣ, ಈ ಒಂದು ಏನು ಗೊಂದಲಗಳಲ್ಲಿ ಸಿಕ್ಕಿಕೊಂಡಿರುವಂತಹ, ಮನಸ್ಸಿಗೆ ನೆಮ್ಮದಿ ಇಲ್ಲದೇ ಇರುವಂತಹ, ಬೇಕಾದಷ್ಟು ಹಣ ಇದ್ರು, ಕೋಟಿಗಟ್ಟಲೆ ಹಣ ಇದ್ರೂ ಮನಸ್ಸಿಗೆ ಸುಖ, ಶಾಂತಿ, ನೆಮ್ಮದಿ ಇಲ್ಲ ಅಂತೇಳಿ ಮಾನಸಿಕವಾಗಿನೂ ಒದ್ದಾಡ್ತಾ ಇರುವಂತಹ ಈ ಒಂದು ಸಮಾಜದ ಪರಿಸ್ಥಿತಿಯನ್ನ ನೋಡ್ತೀವಿ. ನಮಗೆ ಶರೀರಕ್ಕೆ ಕಾಯಿಲೆಗಳು ಬಂದ್ರೆ ಬೇಕಾದಷ್ಟು ಹಾಸ್ಪಿಟಲ್ಗಳಿದ್ದಾವೆ, ಬೇಕಾದಷ್ಟು ಸರ್ಜನ್ಗಳಿದ್ದಾರೆ, ಹೌದಲ್ಲ? ಆದರೆ ಆತ್ಮಕ್ಕೆ ಬೇಕಾಗಿರುವಂತಹದ್ದು ಹೇಳ್ತಾರೆ, ನನ್ನ ಆತ್ಮಕ್ಕೆ ಶಾಂತಿ ಇಲ್ಲ, ನನ್ನ ಬುದ್ಧಿ ಯಾಕೋ ಓಡ್ತಾ ಇಲ್ಲ, ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ ಅಂತ ಹೇಳ್ತಾರಲ್ಲ. ಜಗತ್ತಿನಲ್ಲಿ ಇವತ್ತು ಬೇಕಾದಷ್ಟು ಎಲ್ಲ ಅಂಗಡಿಗಳು, ಮಾರ್ಕೆಟ್ಗಳು, ಮಹಲುಗಳಿದಾವೆ. ನಮ್ಮ ಶರೀರಕ್ಕೆ ಬೇಕಾದಂತಹ ಎಲ್ಲ ಸಾಮಗ್ರಿಗಳನ್ನ ಒದಗಿಸಿ ಕೊಡ್ತವು. ವಿಜ್ಞಾನ ಅತ್ಯಂತ ಮುಂದುವರೆದಿರೋದ್ರಿಂದ ಮನೆಯಲ್ಲಿ ಕುಳಿತೇ ಇಡೀ ವಿಶ್ವದ ಜೊತೆಗೆ ನಾವು ಸಂಪರ್ಕ ವ್ಯವಹಾರವನ್ನ ಮಾಡ್ಬೋದು. ಅಷ್ಟು ನಾವು ಮುಂದುವರೆದಿದ್ದೇವೆ ಮನುಷ್ಯರು. ವಿಜ್ಞಾನ ಅಷ್ಟೊಂದು ಮುಂದುವರೆದಿದೆ. ಆದರೆ ಮನಸ್ಸಿಗೆ ಬೇಕಾದಂತಹ ಶಾಂತಿ, ನೆಮ್ಮದಿ, ಖುಷಿಯನ್ನ ಕೊಡುವಂತಹ ಏಕೈಕ ಸಂಸ್ಥೆ ಈ ಒಂದು ವಿಶ್ವವಿದ್ಯಾಲಯ. ಬೇರೆ ಸ್ಥೂಲ ಕಾಲೇಜುಗಳಲ್ಲಿ ಕಲಿಸುವಂಥವರು ಮನುಷ್ಯರು ಮನುಷ್ಯರಿಗೆ ಕಲಿಸ್ತಾರೆ. ಇಲ್ಲಿ ನಮ್ಮ ಶರೀರದ ಒಳಗಡೆ ಇರುವಂತಹ ಒಂದು ಚೈತನ್ಯ ಶಕ್ತಿ, ಪ್ರಾಣ, ಜೀವ, ಉಸಿರು ಅಂತ ಏನ್ ಕರಿತೀವಲ್ಲ, ಅದನ್ನೇ ಆತ್ಮ ಅಂತ ಕರೆಯೋದು. ಆತ್ಮಗಳಿಗೆ ತಂದೆ ಪರಮಾತ್ಮ ಓದಿಸ್ತಾ ಇರುವಂತಹ ಶಿಕ್ಷಣ ಸಂಸ್ಥೆ. ಹಾಗಿದ್ರೆ ಮನಸ್ಸಿಗೆ ಬೇಕಾದಂತಹ, ಎಷ್ಟೇ ಹಣವನ್ನ ಸಂಪಾದನೆ ಮಾಡಿದ್ರು ಮನಸ್ಸಿಗೆ ಬೇಕಾದಂತಹ ಶಾಂತಿ, ನೆಮ್ಮದಿ, ಖುಷಿ, ಮಾನಸಿಕ ಆರೋಗ್ಯ, ಮಾನಸಿಕ ಸ್ವಸ್ಥತೆಯನ್ನ ಪಡ್ಕೊಳ್ಳುವುದಕ್ಕೆ ನಾವೊಂದು ಈ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕಲಿಸ್ತಾ ಇರುವಂತಹ ರಾಜಯೋಗ ಮೆಡಿಟೇಷನ್. ಬೇಕಾದಷ್ಟು ಯೋಗ ಸಂಸ್ಥೆಗಳಿದ್ದಾವೆ, ಫಿಸಿಕಲ್ ಶರೀರಕ್ಕೆ ಸಂಬಂಧಪಟ್ಟದ್ದು ಬೇಕಾದಷ್ಟು ಸಂಸ್ಥೆಗಳಿದ್ದಾವೆ. ಆದರೆ ಇದು ರಾಜಯೋಗ. ಮುಂದೆ ಯಾರಾದರೂ ಹೇಳಿದ್ರೆ ನಮಗೆ ನಿಮಗೆ ರಾಜಯೋಗ ಇದೆ ಅಂತ ಭವಿಷ್ಯ ಹೇಳುವವರು ಹೇಳಿದ್ರೆ ನಾವು ಎಷ್ಟು ಖುಷಿ ಪಡ್ತೀವಲ್ವಾ? ಇದು ನಿಜವಾದಂತಹ ರಾಜಯೋಗ. ಮುಂದೆ ರಾಜರಾಗುವುದಕ್ಕೆ ಬೇಕಾದಂತಹ ಯೋಗ ಇದಾಗಿದೆ. ಅದಕ್ಕಾಗಿ ಇದನ್ನ ಪ್ರತಿಯೊಬ್ಬರು ಅವಶ್ಯವಾಗಿ ಮನುಷ್ಯರು ಎಲ್ಲರೂ ತಿಳ್ಕೋಬೇಕಾಗಿದೆ. ಇದು ಯಾವುದೇ ಒಂದು ಜಾತಿ, ಭಾಷೆ, ಧರ್ಮ, ಪ್ರದೇಶ, ಪ್ರಾಂತ್ಯಕ್ಕೆ ಸಂಬಂಧಪಟ್ಟದ್ದಲ್ಲ. ಹಾಗೆ ನೋಡಿದ್ರೆ ಶರೀರಕ್ಕೆ ಸಂಬಂಧಪಟ್ಟದ್ದಲ್ಲ. ಶರೀರದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ, ಪ್ರಾಣ, ಜೀವ, ಉಸಿರು ಅಂತ ಏನ್ ಕರಿತೀವಲ್ಲ, ಆ ಚೈತನ್ಯ ಶಕ್ತಿ ಆತ್ಮಕ್ಕೆ ಸಂಬಂಧಪಟ್ಟದ್ದು. ನಮ್ಮ ಜೀವನವನ್ನ ಹೇಗೆ ನಾವು ಖುಷಿಯಾಗಿಟ್ಕೋಬೇಕು, ಸಂತೋಷವಾಗಿ ಇಟ್ಕೊಳ್ಬೇಕು, ಮನೆಯ ಒಳಗಡೆ ವಾತಾವರಣ, ಸಮಾಜದ ವಾತಾವರಣ ಹೇಗೆ ಆರೋಗ್ಯಕರವಾಗಿರಬೇಕು ಅನ್ನುವುದಕ್ಕಾಗಿ ಈ ಶಿಕ್ಷಣ ಪ್ರತಿಯೊಬ್ಬರೂ ಇದನ್ನ ತಿಳ್ಕೊಳ್ಳೇಬೇಕಾಗಿರುವಂತಹದ್ದು. ಇದು ಫ್ರೀಯಾಗಿ, ಉಚಿತವಾಗಿ ಕಲಿಸಿಕೊಡ್ತಾ ಇರುವಂತಹ ಶಿಕ್ಷಣ ಆಗಿದೆ. ತಾವೆಲ್ಲರೂ ಈ ಒಂದು ಸಂಸ್ಥೆಯ ಪರಿಚಯವನ್ನ ತಿಳ್ಕೊಂಡು ಈ ಒಂದು ರಾಜಯೋಗ ಮೆಡಿಟೇಷನ್ನ ಪ್ರಾಕ್ಟೀಸ್ ಮಾಡಿದ್ರೆ ಇದು ನಮ್ಮ ಜೀವನದಲ್ಲಿ ನಮಗೆ ಬಹಳ ನೆಮ್ಮದಿ, ಖುಷಿ, ಸಂತೋಷ, ಆರೋಗ್ಯ, ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯ ಎಲ್ಲವನ್ನ ತಂದುಕೊಡುವಂತಹದ್ದು. ಹಾಗಿದ್ರೆ ಸಂಸ್ಥೆಯ ಸಂಕ್ಷಿಪ್ತ ಪರಿಚಯದ ಜೊತೆಗೆ ಇಲ್ಲಿ ಏನು ಕಲಿಸ್ತಾರೆ ಅಂತಂದ್ರೆ 3 ಪ್ರಶ್ನೆಗಳಿಗೆ ಉತ್ತರವನ್ನ ನಮಗೆ ಇಲ್ಲಿ ತಿಳಿಸಿಕೊಡ್ಲಾಗುತ್ತೆ. ಆ 3 ಪ್ರಶ್ನೆಗಳು ಯಾವುವು ಅನ್ನುವುದೇ ಇಲ್ಲಿ 7 ಡೇಸ್ ಕೋರ್ಸ್, 7 ದಿನದ ಕೋರ್ಸ್ ಅನ್ನ ಬೇಸಿಕ್ ಕೋರ್ಸ್ ಅಂತ ಹೇಳ್ತಾರೆ. 7 ದಿನ ಅಂದ್ರೆ 7 ದಿನನೂ ಕೂತ್ಕೋಬೇಕಲ್ಲ, ಒಂದು 45 ನಿಮಿಷ, 7 ದಿನಗಳಲ್ಲಿ 45 ನಿಮಿಷದಲ್ಲಿ ಸಂಪೂರ್ಣ ಜ್ಞಾನವನ್ನ ಇಲ್ಲಿ ತಿಳಿಸಿಕೊಡ್ತಾರೆ. ಮತ್ತೆ ಅದ್ರ ಜೊತೆ ಜೊತೆಗೆ ಧ್ಯಾನ ಮಾಡುವುದು ಹೇಗೆ, ತಂದೆ ಪರಮಾತ್ಮನನ್ನ ನೆನಪು ಮಾಡೋದು ಹೇಗೆ, ದೇವರುಗಳನ್ನ ನೆನಪು ಮಾಡೋದು ಹೇಗೆ ಅನ್ನೋದನ್ನು ಸಹ ಇಲ್ಲಿ ಕಲಿಸಿಕೊಡ್ಲಾಗುತ್ತೆ. ಹಾಗಿದ್ರೆ ಇಲ್ಲಿ ಇರುವಂತಹ 3 ಪ್ರಶ್ನೆಗಳು ಏನು ಅಂದ್ರೆ, ನಾನು ಯಾರು, ನನ್ನವರು ಯಾರು, ನಾವು ಎಲ್ಲಿಂದ ಯಾವಾಗ ಬಂದಿದ್ದೇವೆ, ಯಾವಾಗ ಹೋಗ್ಬೇಕಾಗಿದೆ, ಹಾಗಿದ್ರೆ ಈಗ ಸಮಯವನ್ನ ನಾವು ಹೇಗೆ ಸದುಪಯೋಗ ಪಡಿಸ್ಕೋಬೇಕಾಗಿದೆ, ಏನನ್ನ ಸಂಪಾದನೆ ಮಾಡ್ಕೋಬೇಕಾಗಿದೆ, ಈ 3 ಪ್ರಶ್ನೆಗಳು. ಆತ್ಮೀಯರೇ, ನಾವು ಇವತ್ತು ನಾನು ಯಾರು ಅನ್ನುವಂತಹ ಒಂದು ಪ್ರಶ್ನೆಗೆ ಇವತ್ತು ಉತ್ತರವನ್ನ ಕಂಡುಕೊಳ್ಳೋಣ. ನನ್ನವರು ಯಾರು ಅನ್ನುವುದನ್ನ ಮುಂದಿನ ಆಡಿಯೋದಲ್ಲಿ ಕೇಳೋಣ. ಮುಂದೆ ಬರ್ತಾ ಇಡೀ ಸೃಷ್ಟಿ ನಾಟಕ ಚಕ್ರದ ಜ್ಞಾನವನ್ನ ತಿಳ್ಕೊಳ್ಳೋಣ. ನಾನು ಯಾರು ಅಂತ ಕೇಳಿದ ತಕ್ಷಣ ನಿಮಗೆಲ್ಲ ಏನನ್ಸುತ್ತೆ? ಇದು ಎಂತಹ ಪ್ರಶ್ನೆ ಇದು? ಸಣ್ಣ ಮಗುವನ್ನು ಕೇಳಿದ್ರೆ ನಾನು ಯಾರು ಅಂತ ಕೇಳಿದ್ರೆ ಆ ಮಗು ತನ್ನ ಹೆಸರನ್ನ ಹೇಳುತ್ತೆ. ತಂದೆ ತಾಯಿ ನಮ್ಮ ಶರೀರವನ್ನ ಗುರ್ತಿಸಕ್ಕಾಗಿ ಇಟ್ಟಿರುವಂತಹ ಹೆಸರು ನಾನು ಯಾರು ಅನ್ನೋದು. ಸ್ಕೂಲಲ್ಲಿ ಅಟೆಂಡೆನ್ಸ್ನಲ್ಲಿ ನಮ್ಮನ್ನ ಕರೆಯೋದಕ್ಕಾಗಿ ಇಟ್ಟಿರುವಂತಹ ಹೆಸರು, ಶರೀರಕ್ಕೆ ಇಟ್ಟಿರುವಂತಹ ಹೆಸರು. ಆದರೆ ಆ ಹೆಸರು ಶರೀರಕ್ಕೆ ಇಟ್ಟಿರುವಂತಹದ್ದಲ್ವಾ? ಅದಕ್ಕೆ ಶರೀರ ಶಾಶ್ವತವಾಗಿ ಇರುತ್ತಾ? ಯಾರಾದರೂ ಭೂಮಿಯ ಮೇಲೆ ಶಾಶ್ವತವಾಗಿ ಉಳಿದಿದ್ದಾರ? ಇವತ್ತು ಹುಟ್ಟಿದ ಮಗುವಿನಿಂದ ಹಿಡಿದು ಗರ್ಭದ ಒಳಗಡೆ ಇರುವಂತಹ ಮಗುವೂ ಸಹ ಸಾವನ್ನ ಅಪ್ಪೋದ್ರಿಂದ ಹಿಡಿದು ಸಣ್ಣವರು ದೊಡ್ಡವರು ಎಲ್ಲರೂ ಅಕಾಲ ಮೃತ್ಯುವಿಗೆ ಒಳಗಾಗ್ತಾ ಇದ್ದಾರೆ. ಹೌದಾ? ಆಯಸ್ಸು ಸರಾಸರಿಯಾಗಿ ತೆಗೆದುಕೊಂಡ್ರೆ ಒಂದು 50-55 ವರ್ಷ ಇರ್ಬೋದೇನೋ ಅಷ್ಟೇ ಇದೆ. ಹಾಗಿದ್ರೆ ಮನುಷ್ಯನ ಆಯಸ್ಸು ದೀರ್ಘವಾದಂತಹ ಸುದೀರ್ಘವಾದಂತಹ ಆಯಸ್ಸು ಎಷ್ಟಿರ್ಬೋದು? ಕಲ್ಪನೆನೂ ಇಲ್ಲ ನಮಗೆ ಅಲ್ವಾ? ಮುಂದೆ ಹೋಗ್ತಾ ನಾವು ಸೃಷ್ಟಿ ನಾಟಕ ಚಕ್ರದ ಬಗೆಗೆ ತಿಳ್ಕೊಳ್ಳುವಾಗ ಈ ಎಲ್ಲ ಅಂಶಗಳು ನಮಗೆ ಗೊತ್ತಾಗ್ತವೆ. ಹಾಗಿದ್ರೆ ನಾನು ಯಾರು ಅಂತನ್ನುವುದನ್ನ ನಾವು ಎಂದಾದ್ರೂ ಪ್ರಶ್ನೆ ಮಾಡ್ಕೊಂಡಿದ್ದೀವಾ? ಇಲ್ಲ. ಹಾಗಿದ್ರೆ ಶರೀರ ಶಾಶ್ವತ ಅಲ್ಲ ಅಂತ ಗೊತ್ತಾಯ್ತು. ಶರೀರ ಶಾಶ್ವತ ಅಲ್ಲ ಅಂತಂದ್ರೆ ಶರೀರಕ್ಕಿಟ್ಟಿರುವಂತಹ ಹೆಸರು ಶಾಶ್ವತ ಅಲ್ಲ, ಹೌದಲ್ಲ? ಈಗ ಶರೀರದ ಒಳಗಡೆ ಆರೋಗ್ಯವಾಗಿದ್ದಂಥವ್ರು ಹಾರ್ಟ್ ಅಟ್ಯಾಕ್ ಆಯ್ತೋ ಏನೋ ಆಗಿ ಒಟ್ಟು ಅವರು ಶರೀರವನ್ನ ಬಿಟ್ರು, ಸತ್ರು. ಅವರು ಸತ್ತಾಗ ಏನ್ ಹೇಳ್ತಾರೆ? ಅಯ್ಯೋ ಇಲ್ಲಿಯವರೆಗೂ ಚೆನ್ನಾಗೇ ಇದ್ರು ನೋಡ್ರಿ, ಹೋಗೇ ಬಿಟ್ರು, ಈಗ 5 ನಿಮಿಷದ ಹಿಂದೆ ಹೋಗೇ ಬಿಟ್ರು ಅಂತಾರೆ. ಹೋಗಿರಲ್ಲ ಅವರು, ಅಲ್ಲೇ ಇರುತ್ತೆ, ಶರೀರ ಮಾತ್ರ ಅಲ್ಲೇ ಇರುತ್ತೆ. ಇಷ್ಟು ವರ್ಷಗಳಿಂದ, 50 ವರ್ಷದಿಂದ 60 ವರ್ಷದಿಂದ ಕಾಪಾಡಿಕೊಂಡು ಬಂದಂತಹ ಶರೀರ ನಮ್ಮ ಕಣ್ಣೆದುರಿಗೆ ಇರುತ್ತೆ. ಆದ್ರೆ ಏನ್ ಹೇಳ್ತಾರೆ? ಹೋಗಿ ಬಿಟ್ರು ಅಂತ ಹೇಳ್ತಾರೆ. ಅಂದ್ರೆ ಸತ್ತು ಹೋದ್ರು ಅಂತಾರೆ. ಸತ್ತು ಹೋದದ್ದು ಏನು? ಸತ್ಯವಾದದ್ದು ಹೋಯಿತು, ಮಿಥ್ಯವಾದದ್ದು ಇಲ್ಲೇ ಉಳಿತು. ಸತ್ಯವಾದದ್ದು ಯಾವುದು? ಶರೀರದ ಒಳಗಡೆ ಇದ್ದಂತಹ ಪ್ರಾಣ, ಜೀವ, ಉಸಿರು, ಇದನ್ನೇನೆ ಸತ್ಯವಾದದ್ದು ಅಂತ ಹೇಳ್ತಾ ಇರುವಂತಹದ್ದು. ಹಾಗಿದ್ರೆ ನಾನು ಅಂದ್ರೆ ಹೇಳಬೇಕಾದ್ರೆ ನಾವು ಹೇಳ್ತೀವಿ, ಇದು ನನ್ನ ಕಣ್ಣು, ಇದು ನನ್ನ ಕಿವಿ, ನನ್ನ ಮೂಗು, ನನ್ನ ಕೈ ಅಂತ ಹೇಳ್ತೀವಿ ವಿನಃ ನಾನೇ ಕೈ, ನಾನೇ ಮೂಗು, ನಾನೇ ಕಿವಿ, ನಾನೇ ಕೈ ಅಂತ ಹೇಳೋದಿಲ್ಲ ಅಲ್ವಾ? ಹಾಗಿದ್ರೆ ನಾನು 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 ಅಂದ್ರೆ ಯಾರು? ನಾನು ಅನ್ನುವಂತಹದ್ದು ಬೇರೆ, ನನ್ನದು ಅನ್ನುವಂತಹದ್ದು ಬೇರೆ. ನನ್ನದು ಈ ಶರೀರ, ಶರೀರ ನನ್ನದು ಇದು. ಆದ್ರೆ ಈ ಶರೀರ ಶಾಶ್ವತ ಅಲ್ಲ, ನಶ್ವರ ಇದು. ಶರೀರದ ಒಳಗಡೆ ಇರುವಂತಹ ಒಂದು ಚೈತನ್ಯ ಶಕ್ತಿ ಏನಿದೆಯಲ್ಲ, ಆ ಪ್ರಾಣ, ಜೀವ, ಉಸಿರು ಅಂತ ಕರೆಯುವಂತಹದ್ದು, ಅದನ್ನೇ ಆತ್ಮ ಅಂತ ಕರೀತಾರೆ. ಇಲ್ಲೆಲ್ಲ ಲೌಕಿಕದಲ್ಲಿ ಆತ್ಮ ಅಂದ ತಕ್ಷಣ ಏನೋ ಒಂದು ಭೂತ ಅಂತ ಹೇಳ್ತಾರೆ. ಆತ್ಮ ಅನ್ನುವಂಥ ಪದನ ಯಾರೂ ಬಳಸೋದೇ ಇಲ್ಲ. ಆದ್ರೆ ಯಾರು ಸತ್ತಾಗ ಮಾತ್ರ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಗೊತ್ತಾಗುತ್ತೆ, ಅವ್ರು ಹೇಳ್ತಾರೆ ಅಷ್ಟೇ. ಅದು ಬಿಟ್ಟು ಬೇರೆ ಎಲ್ಲೂ ಆತ್ಮ ಅಂತ ಯಾರೂ ಬಳಸೋದಿಲ್ಲ. ಆದ್ರೆ ನಿಜವಾಗಿ ಆತ್ಮೀಯರೇ, ಆತ್ಮ ಅಂತಂದ್ರೆ ನಮ್ಮ ಒಳಗಡೆ ಇರುವಂತ ಚೈತನ್ಯ ಶಕ್ತಿ, ಪ್ರಾಣ, ಜೀವ, ಉಸಿರು, ಇದನ್ನೇ ಆತ್ಮ ಅಂತ ಕರೆಯುವಂತಹದ್ದು. ಈ ಆತ್ಮ ಏನ್ ಮಾಡುತ್ತೆ? ಇಡೀ ನಮ್ಮ ಶರೀರವನ್ನ ಕಂಟ್ರೋಲ್ ಮಾಡುತ್ತೆ.
ನಮ್ಮ ಮೆದುಳು ಏನಿದೆಯಲ್ಲ, ಎಲ್ಲ ವಿಷಯಗಳನ್ನ ಸಂಗ್ರಹ ಮಾಡಿಕೊಂಡಿರುವಂತಹ ಸಂಗ್ರಹಾಲಯ, ಒಂದು ಲೈಬ್ರರಿ, ಒಂದು ಕಂಪ್ಯೂಟರ್ ಅಂತ ಹೇಳ್ಬೋದು. ನಮ್ಮ ಕಣ್ಣು ಎಷ್ಟೋ ಚಿತ್ರಗಳನ್ನ ಸೆರೆ ಹಿಡಿದಿರುವಂತಹ ಒಂದು ಮೂವಿಂಗ್ ಕ್ಯಾಮ್ರಾ ಅಂತ ಹೇಳ್ಬೋದು. ನಮ್ಮ ಕಿವಿ ಎಷ್ಟೋ ಧ್ವನಿಗಳನ್ನ ಸಂಗ್ರಹಿಸಿ ಇಟ್ಟುಕೊಂಡಿರುವಂತಹ ಒಂದು ಫೋನ್ ರಿಸೀವರ್ ಅಂತ ಹೇಳ್ಬೋದು. ನಮ್ಮ ಬಾಯನ್ನ ಮೈಕ್ ಸೆಟ್ಗೆ, ನಮ್ಮ ಮೂಗೇನಿದೆಯಲ್ಲ ಎಲ್ಲ ವಾಸನೆಗಳನ್ನ ಗ್ರಹಿಸುವಂತ ಗ್ರಹಣೇಂದ್ರಿಯ, ಹೌದಲ್ಲ. ನಮ್ಮ ಧ್ವನಿ ಪೆಟ್ಟಿಗೆ ಏನಿದೆಯಲ್ಲ ಹಾರನ್ನ ರೀತಿಯಲ್ಲಿ ಕೆಲಸ ಮಾಡುವಂತಹದ್ದು. ನಮ್ಮ ಶ್ವಾಸಕೋಶಗಳು ಏನಿದಾವಲ್ಲ, ಇದು ಲಂಗ್ಸ್ ಕೊಲಮಿಯ ತಿದಿಯ ರೀತಿನಲ್ಲಿ ಕೆಲಸ ಮಾಡುವಂತಹದ್ದು. ನಮ್ಮ ಹಾರ್ಟ್ ಏನಿದೆಯಲ್ಲ ಪಂಪ್ ಸೆಟ್ ರೀತಿನಲ್ಲಿ ರಕ್ತ ಎಲ್ಲವನ್ನ, ಮಲಿನ ರಕ್ತವನ್ನ ಶುದ್ಧೀಕರಣ ಮಾಡಿ ಇಡೀ ಶರೀರಕ್ಕೆ ಹರಿಸುವಂತಹದ್ದು. ನಮ್ಮ ಸಣ್ಣ ಕರಳು, ದೊಡ್ಡ ಕರಳು ಇವೆಲ್ಲ ಏನಿದಾವಲ್ಲ, ಇಲ್ಲಿ ಮಿಕ್ಸರ್ ರೀತಿನಲ್ಲಿ ಸಣ್ಣ ಕರಳು ಹಾಕಿದಂತಹ ಆಹಾರವನ್ನೆಲ್ಲವನ್ನ ಜೀರ್ಣ ಮಾಡುವಂತಹದ್ದು. ಕಿಡ್ನಿ ಬೇಕಾದದ್ದು ಶರೀರಕ್ಕೆ ಪೋಷಕಾಂಶಗಳನ್ನ ತೆಗೆದುಕೊಂಡು ಉಳಿದದ್ದನ್ನೆಲ್ಲ ಹೊರಗಡೆ ಹಾಕುವಂತಹದ್ದು. ಇದೆಲ್ಲ ನೋಡಿದ್ರೆ ಇಡೀ ಶರೀರ ಒಂದು ಫ್ಯಾಕ್ಟರಿಯ ರೀತಿನಲ್ಲಿ ಎಷ್ಟು ಹೊಂದಾಣಿಕೆಯಿಂದ ಕೆಲಸವನ್ನ ಮಾಡ್ತಾ ಇದೆ. ಈ ಶರೀರ ಎಲ್ಲ ಕೆಲಸ, ಅಂಗಾಂಗಗಳು ಕೆಲಸವನ್ನ ಮಾಡಬೇಕಾದ್ರೆ ಆ ಶರೀರದ ಒಳಗಡೆ ಒಂದು ಚೈತನ್ಯ ಶಕ್ತಿ ಇರಬೇಕು. ಪ್ರಾಣ, ಜೀವ, ಉಸಿರು ಅಂತ ಕರೆಸ್ಕೊಳ್ಳುವಂತಹ ಆತ್ಮ ಇರಬೇಕು. ಆ ಆತ್ಮ ಇದ್ದಾಗ ಮಾತ್ರ ನಾವು ಕಣ್ಣಿಂದ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಕಿವಿಯಿಂದ ಕೇಳಲಿಕ್ಕೆ ಸಾಧ್ಯ ಆಗುತ್ತೆ, ಕೈಯಿಂದ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಕಾಲಿಂದ ಓಡಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಚೈತನ್ಯ ಶಕ್ತಿ ಆತ್ಮನೇ ಹೊರಟು ಹೋದರೆ, ಶರೀರದಿಂದ ಒಂದು ಕ್ಷಣ ಅದು ಹೊರಟು ಹೋದರೆ ಈ ಶರೀರ ನಶ್ವರ, ಈ ಶರೀರಕ್ಕೆ ಬೆಲೆ ಇಲ್ಲ. ಒಂದು ಪ್ರಾಣಿಯ ಅನ್ನಾದ್ರೂ ಕೊಂದು ಬಂದ್ರೆ ಅದಕ್ಕೆ ಅದರ ಮಾಂಸಕ್ಕಾದ್ರೂ ಬೆಲೆ ಇರುತ್ತೆ. ಆದ್ರೆ ಎಂತಹ ದೊಡ್ಡ ರಾಜ ಮಹಾರಾಜ ಆದ್ರೂನು ಆತನ ಹೆಣಕ್ಕೆ, ಸತ್ತಂತಹ ಆತ್ಮ ಇಲ್ಲದೆ ಇರುವಂತಹ ಶರೀರಕ್ಕೆ ಬೆಲೆ ಇಲ್ಲ. ಹಾಗಿದ್ದರೆ ನಾವು ಯಾರು ಅನ್ನೋದನ್ನೇ ನಾವು ತಿಳ್ಕೊಂಡಿಲ್ಲ. ನಾವು ಅಂದ ತಕ್ಷಣ ಶರೀರ ಅನ್ಕೊಂಡಿದೀವಿ, ಶರೀರಕ್ಕೆ ಇಟ್ಟಿರುವಂತಹ ಹೆಸರನ್ನೇ ಹೇಳ್ತೀವಿ, ಹೌದಲ್ಲ? ಆದ್ರೆ ನಿಜವಾಗಿ ನಾವ್ಯಾರು? ನಾವು ಚೈತನ್ಯ ಶಕ್ತಿ, ನಾವು ಪ್ರಾಣ, ಜೀವ, ಉಸಿರು ಅನ್ನಿಸಿಕೊಂಡಿರುವಂತಹ ಆತ್ಮ. ಸರಿ, ಹಾಗಿದ್ರೆ ಆತ್ಮ ಎಲ್ಲಿರುತ್ತೆ? ಎರಡೂ ಹುಬ್ಬಿನ ನಡುವೆ ಮಧ್ಯದಲ್ಲಿ ಇರುವಂತಹ ಪಾಯಿಂಟ್ ಆಫ್ ಲೈಟ್, ಸೂಕ್ಷ್ಮಾತಿ ಸೂಕ್ಷ್ಮ ಬಿಂದು ಆತ್ಮ. ಈ ಆತ್ಮ ಇಡೀ ಶರೀರವನ್ನ ಕಂಟ್ರೋಲ್ ಮಾಡುತ್ತೆ. ಈ ಆತ್ಮ ಬಿಂದು ಆತ್ಮ 50-60 ಕೆಜಿ ಇರುವಂತಹ ಶರೀರವನ್ನ ಹೊತ್ತುಕೊಂಡು ಓಡಾಡುತ್ತೆ. ಆ ಆತ್ಮ ಶರೀರದಿಂದ ಹೊರಗಡೆ ಬಂದ್ರೆ ಇದೇ ಶರೀರವನ್ನ ಹೊರೋದಕ್ಕೆ 4 ಜನ ಬೇಕಾಗುತ್ತೆ. ಆತ್ಮದ ಒಳಗಡೆನೆ ಪಾಪ ಪುಣ್ಯ ಎಲ್ಲವೂ ಇದೆ. ನಾವ್ ಅಂದ್ಕೊಂಡಿದ್ದೀವಿ, ನಾನು ಸತ್ರೆ ನನ್ನ ಈ ಜನ್ಮದ ಎಲ್ಲ ಪಾಪಗಳು ಹೋಯ್ತು, ಸುಟ್ಟು ಹಾಕಿದ್ರೆ ಅದರಲ್ಲಿ ಅದು ಸುಟ್ಟು ಹೋಯ್ತು, ಮಣ್ಣಲ್ಲಿ ಹಾಕಿದ್ರೆ ಮಣ್ಣಲ್ಲಿ ಮಣ್ಣಾಯ್ತು ಎಲ್ಲ ಪಾಪಗಳು ಅಂತ ಹೇಳೋ ಹಂಗಿಲ್ಲ. ಶರೀರಕ್ಕೆ ಯಾವುದೇ ಪಾಪ ಪುಣ್ಯಗಳು ಅಂಟೋದಿಲ್ಲ.
ಹಾಗಾಗಿ ಆತ್ಮದ ಒಳಗಡೆನೆ ಜನ್ಮ ಜನ್ಮಾಂತರದ ಪಾಪ ಪುಣ್ಯಗಳೆಲ್ಲವೂ ಇರ್ತವೆ. ಹೇಳ್ತಾರೆ ಲೌಕಿಕದಲ್ಲಿ ನೋಡ್ರಿ, ಯಾವ ಜನ್ಮದ ಪುಣ್ಯನೋ ಏನೋ ನನಗಿಂತ ಒಳ್ಳೆ ಮಗ ಸಿಕ್ಕಿದ್ದಾನೆ, ಯಾವ ಜನ್ಮದ ಪಾಪನೋ ಏನೋ ಇಂಥ ಕಷ್ಟ ನೋವುಗಳನ್ನ ಅನುಭವಿಸ್ತಾ ಇದ್ದೀನಿ, ಕಾಯಿಲೆಯನ್ನ ಅನುಭವಿಸ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಆತ್ಮಕ್ಕೆ ಸಾವಿಲ್ಲ, ಅದು ಪುನರಪಿ ಜನನಂ ಪುನರಪಿ ಮರಣಂ, ಮತ್ತೆ ಮತ್ತೆ ಅದು ಜನ್ಮವನ್ನ ಪಡ್ಕೊಳ್ತಾ ಹೋಗುತ್ತೆ ಇಡೀ ಸೃಷ್ಟಿ ನಾಟಕ ಚಕ್ರದಲ್ಲಿ. ಯಾವಾಗ ಶರೀರದ ಆತ್ಮ ಶರೀರದಿಂದ ಹೊರಗಡೆ ಹೋಗುತ್ತಲ್ಲ, ಅದನ್ನ ನಾವು ಸಾವು ಅಂತ ಹೇಳ್ತೀವಿ. ಈ ಶರೀರ ಅನ್ನುವುದು ಒಂದು ಕಾರಾದ್ರೆ ಅದನ್ನ ನಡೆಸುವಂತಹದವರನ್ನ ಡ್ರೈವರ್ ಅಂತ ಹೇಳ್ಬೋದಲ್ಲ. ಡ್ರೈವರ್ ಇದ್ರೆ ಮಾತ್ರ ಕಾರು ಓಡುತ್ತೆ, ಹೌದಾ? ಒಬ್ಬರು ಇನ್ನೊಬ್ಬರ ಜೊತೆಗೆ, ಈ ಡ್ರೈವರ್ ಆ ಡ್ರೈವರ್ ಜೊತೆಗೆ ಇನ್ನೊಂದು ಕಾರಿನ ಡ್ರೈವರಿನ ಜೊತೆಗೆ ಮಾತಾಡ್ತಾರೆ ವಿನಃ ಕಾರು ಕಾರೇ ತಾವೇ ಮಾತಾಡೋದಿಲ್ಲ ಅಲ್ಲ. ಅದೇ ಈ ಕಾರು ಹಳೆಯದಾದಾಗ, ಸ್ಥೂಲವಾದಂತಹ ಕಾರುಗಳು ಹಳೆಯದಾದಾಗ ಏನ್ ಮಾಡ್ತಾರೆ, ಎಷ್ಟು ಸಾಧ್ಯವಷ್ಟು ರಿಪೇರಿ ಮಾಡ್ತಾ ಹೋಗ್ತಾರೆ. ರಿಪೇರಿ ಆಗೋದೇ ಇಲ್ಲ, ಅದು ಎಕ್ಸ್ಪೈರ್ ಆಯ್ತು ಅಂತಂದಾಗ ಇದನ್ನ ರಿಪೇರಿ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್, ಇದನ್ನ ತಗೊಂಡೋಗಿ ಗುಜರಿಗೆ ಹಾಕಿ ಒಂದು ಹೊಸ ಕಾರ್ ತೆಗೆದುಕೊಳ್ಳಿ ಅಂತ ಹೇಳ್ತಾರೆ ಗ್ಯಾರೇಜ್ ಅವರು. ಹಾಗೆ ನಮ್ಮ ಶರೀರ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರುತ್ತೆ. ನಮ್ಮ ಈ ಆತ್ಮ ಏನಿದೆಯಲ್ಲ, ಇದು ಚೈತನ್ಯ ಶಕ್ತಿ ಇರುವಾಗ ಆತ್ಮ ಶರೀರ ಚೆನ್ನಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಹಾಗಿದ್ರೆ ಇದಿರುವಂತಹದ್ದು ಎರಡು ಹುಬ್ಬಿನ ನಡುವೆ ಅಂತ ಹೇಳಿದ್ವಲ್ಲ, ಹುಬ್ಬಿನಿಂದ ಒಳಗಡೆ 3 ಇಂಚು ಮೆದುಳಿನ ತಳಭಾಗ ಹೈಪೋಥಲಮಸ್ ಭಾಗದಲ್ಲಿ ಸೇಫ್ ಆಗಿ ಇರುವಂತಹದ್ದು ಪಾಯಿಂಟ್ ಆಫ್ ಲೈಟ್. ನಮ್ಮ ಕಣ್ಣಿಗೆ ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಸೂಕ್ಷ್ಮ ದರ್ಶಕದಲ್ಲಿಯೂ ಸಹ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಕಂಡುಹಿಡಿಯೋದಕ್ಕಾಗಿ ಶರೀರದಿಂದ ಹೇಗೆ ಆತ್ಮ ಹೋಗುತ್ತೆ ಅನ್ನೋದಕ್ಕೆ ಎಷ್ಟೋ ಎಲ್ಲ ಪ್ರಯತ್ನ ಪಟ್ರು ಆತ್ಮವನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಪವರ್ಫುಲ್ ಆಗಿ ಇರುವಂತಹದ್ದು ಆತ್ಮ, ಆದ್ರೆ ಅಷ್ಟು ಸೂಕ್ಷ್ಮ ಬಿಂದು. ಹಾಗಿದ್ರೆ ಈ ಒಂದು ಕಾರು ಏನಿದೆಯಲ್ಲ, ಇದಕ್ಕೆ ಶರೀರಕ್ಕೆ ಕಾಯಿಲೆಗಳು ಎಲ್ಲ ಬರ್ತಾ ಇರ್ತವೆ. ಎಷ್ಟು ಸಾಧ್ಯವೋ ಅಷ್ಟು ರಿಪೇರಿ ಔಷಧಿಗಳಿಂದ ಆಪರೇಷನ್ಸ್ ಇಂದ ಮಾಡ್ತಾ ಇರ್ತೀವಿ. ಆದ್ರೆ ಆ ಕಾರಿಗೆ ವಯಸ್ಸ ಆಗ್ತಾ ಆಗ್ತಾ ಈ ಒಂದು ಶರೀರದ ಮುಖಾಂತರ ನನಗೆ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದಾಗ ಆತ್ಮ ಶರೀರದಿಂದ ಹೊರಗಡೆ ಬಂದ್ಬಿಡುತ್ತೆ. ಈ ಒಂದು ಮತ್ತೆ ತಲೆಯ ಭಾಗಕ್ಕೆ ಆಕ್ಸಿಡೆಂಟ್ಸ್ ಏನಾದ್ರು ಆಗಿ ತಲೆಯ ಭಾಗಕ್ಕೆ ಪೆಟ್ಟು ಬಿದ್ರೆ ಬೇಗ ಸಾವನ್ನ ಅಪ್ತಾರೆ. ಬಹಳ ತೀವ್ರವಾದಂತ ಪೆಟ್ಟು ಬಿದ್ರೆ ನೋಡಿ, ಕೈ ಕಾಲಿಗೆ ಏನೇ ಆದ್ರೂ ಅದೆಲ್ಲ ರಿಪೇರಿ ಮಾಡ್ತಾರೆ, ಅದನ್ನ ಏನು ಮತ್ತೆ ರೀಪ್ಲೇಸ್ ಮಾಡ್ತಾರೆ, ಬೇರೆ ಬೇರೆ ಕೃತಕವಾದ ಅಂಗಾಂಗಗಳನ್ನ ಹಾಕ್ತಾರೆ. ಆದ್ರೆ ತಲೆ ಭಾಗದಲ್ಲಿ ಬಹಳ ಪೆಟ್ಟು ಬಿದ್ರೆ ಆತ್ಮ ನಾನು ಈ ಶರೀರದಲ್ಲಿ ಇರೋಕ್ ಸಾಧ್ಯ ಇಲ್ಲ ಅಂತ ಹೇಳಿ ಶರೀರದಿಂದ ಹೊರಗಡೆ ಹೋಗ್ಬಿಡುತ್ತೆ. ಇದನ್ನೇ ಸಾವು ಅಂತ ಕರೆಯುವಂತಹದ್ದು. ಹಾಗಿದ್ರೆ ನಮಗೆ ಇಷ್ಟು ಗೊತ್ತು, ಶರೀರವನ್ನ ತೆಗೆದುಕೊಂಡೋಗಿ ಮಣ್ಣಲ್ಲಿ ಹಾಕ್ತಾರೆ ಅಥವಾ ಸುಡ್ತಾರೆ. ಆಮೇಲೆ ಏನಾಯ್ತು, ಮುಂದೆ ಅಲ್ಲಿದ್ದಂತಹ ಆತ್ಮ ಚೈತನ್ಯ ಶಕ್ತಿ ಅದು ಏನಾಯ್ತು, ಅದರ ಬಗೆಗೆ ಮನುಷ್ಯರು ಯಾರೂ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಸಾಧು ಸಂತರು, ಪಂಡಿತರು, ವಿದ್ವಾಂಸರು, ಎಷ್ಟು PhDಗಳನ್ನ ಮಾಡಿದವ್ರಿಗೂ ಸಹ ನಾನು ಯಾರು ಅನ್ನುವುದು ಗೊತ್ತೇ ಇಲ್ಲ.
ಆದರೆ ಆ ಚೈತನ್ಯ ಶಕ್ತಿ ಆತ್ಮ ಪವರ್ಫುಲ್ ಆಗಿರುವಂತಹದ್ದು, ಅದು ಪುನರಪಿ ಜನನಂ ಪುನರಪಿ ಮರಣಂ ಅಂತ ಏನ್ ಹೇಳ್ತೀವಲ್ಲ, ಮತ್ತೊಂದು ಕಡೆ ತನ್ನದು ಎಲ್ಲಿ ಪಾತ್ರ ಇದೆಯಲ್ಲ ಅಲ್ಲಿ ಹೋಗಿ ಮತ್ತೆ ಆ ತಾಯಿಯ ಗರ್ಭದಲ್ಲಿ ಶರೀರವನ್ನ ಜನ್ಮವನ್ನ ಪಡ್ಕೊಳ್ಳುತ್ತೆ. ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಆತ್ಮಕ್ಕೆ ಗಂಡು ಹೆಣ್ಣು ಎನ್ನುವಂತಹ ಭೇದ ಇಲ್ಲ. ಶರೀರದಲ್ಲಿ ಬಂದಾಗ ಇದು ಹೆಣ್ಣಿನ ಶರೀರ ಗಂಡಿನ ಶರೀರ ಅಂತ ಹೇಳ್ತಾರೆ. ಅಕ್ಕ ಮಹಾದೇವಿ ಸಹ ತಮ್ಮ ವಚನದಲ್ಲಿ ಹೇಳಿದ್ದಾರೆ, ಹೌದಲ್ಲ? ಹಾಗಿದ್ರೆ ಆತ್ಮ ಮತ್ತೆ ಮಗುವಾಗಿ ಜನ್ಮವನ್ನ ಮಗು ಆಗುತ್ತೆ, ತಾಯಿಯ ಗರ್ಭದಲ್ಲಿ ಹೋಗಿ ಜನ್ಮ ಪಡ್ಕೊಳ್ಳುತ್ತೆ, ಬಾಲಕ ಆಗ್ತಾನೆ, ಯುವಕ ಆಗ್ತಾನೆ, ವೃದ್ಧಾಪ್ಯ ಆಗುತ್ತೆ, ಮತ್ತೆ ಸಾವು, ಮತ್ತೆ ಇಲ್ಲಿ ಶರೀರವನ್ನ ಪಡ್ಕೊಂಡು ಮಗುವಾಗಿ ಹುಟ್ಟಿದು, ಬಾಲಕಿ ಆದ್ಲು, ಯುವಕಿ ಆದ್ಲು, ವೃದ್ಧೆ ಆದ್ರು, ಮತ್ತೆ ಇಲ್ಲಿ ಸಾವು. ಈ ರೀತಿಯಾಗಿ ನಿರಂತರವಾಗಿ ಸುತ್ತುತ್ತಾ ಇರುತ್ತೆ ಈ ಆತ್ಮ. ಎಲ್ಲಿಯವರೆಗೂ ಸುತ್ತುತ್ತಾ ಇರುತ್ತೆ? ಹಾಗಿದ್ರೆ ಈ ನಾಟಕದಲ್ಲಿ ಹೇಳ್ತಾರೆ ಎಲ್ಲರೂ, ಅಲ್ಲಿಂದ ಬಂದಿದ್ದೀವಪ್ಪ ನಾವು, ನಾಟಕದಲ್ಲಿ ಪಾತ್ರವನ್ನ ಮಾಡುವುದಕ್ಕಾಗಿ ಬಂದಿದ್ದೀವಿ, ನಮ್ಮ ಪಾತ್ರ ಮುಗಿದ ಮೇಲೆ ನಾವು ವಾಪಸ್ ಮನೆಗೆ ಹೋಗ್ಬೇಕು ಅಂತ ಹೇಳ್ತಾರೆ. ಹಾಗಿದ್ರೆ ನಾವು ಪಾತ್ರವನ್ನ ಮಾಡಕ್ ಬಂದಿದ್ದೇವೆ ಅಂತಂದ್ರೆ ಊರುಗಳಲ್ಲಿ ನಾಟಕ ಮಾಡ್ಬೇಕಾದ್ರೆ 4-5 ಗಂಟೆ ಕಾಲ ನಾಟಕ ಮಾಡ್ತಾರಲ್ವಾ? ಆದ್ರೆ ಈ ನಾಟಕ ಬೇಹದ್ದಿನ ನಾಟಕ, 5000 ವರ್ಷಗಳ ಸೃಷ್ಟಿ ನಾಟಕ ಚಕ್ರ ಇದು. ಇದರಲ್ಲಿ ನಾವು ಎಷ್ಟು ಸಾರಿ ಜನ್ಮಗಳನ್ನ ಪಡ್ಕೋಬಹುದು? ಫಸ್ಟ್ ಇಂದ ಲಾಸ್ಟ್ ವರೆಗೂ ಪಾತ್ರ ಮಾಡುವವರನ್ನ ಹೀರೋ ಪಾತ್ರಧಾರಿಗಳು ಅಂತೇಳಿ ಕರೀತಾರಲ್ವಾ? ಹಾಗಾಗಿ ನಾವು ಎಷ್ಟು ಜನ್ಮಗಳನ್ನೆಲ್ಲ ಪಡ್ಕೊಳ್ತೇವೆ ಅನ್ನೋದನ್ನೆಲ್ಲ ಸೃಷ್ಟಿ ನಾಟಕ ಚಕ್ರದ ಜ್ಞಾನವನ್ನ ಪಡ್ಕೊಳ್ಳುವಾಗ ತಿಳ್ಕೊಳ್ಳೋಣ. ಹಾಗಿದ್ರೆ ಆತ್ಮ ಬಿಂದು ಏನಿದೆಯಲ್ಲ, ಆತ್ಮದೊಳಗಡೆನೆ ನೋವು ನಲಿವು ಇದೆ, ಸುಖ ದುಃಖ ಇದೆ, ಪಾಪ ಪುಣ್ಯಗಳೆಲ್ಲ ಆತ್ಮದ ಒಳಗಡೆ ಇದೆ. ಈಗ ನೋಡಿ, ಕೈಗೆ ಯಾರಾದ್ರೂ ಹೊಡೆದ್ರು, ನೋವು ಮಾಡಿದ್ರು ಅಥವಾ ಚುಚ್ಚಿದ್ರು ಅಂತಂದ್ರೆ ನೋವಾಗುತ್ತೆ. ನನ್ನ ಕೈಗೆ ನೋವಾಯ್ತು ಅಂತ ಹೇಳ್ತೀವಿ. ಆದ್ರೆ ಆ ಶರೀರದ ಒಳಗಡೆ ಪ್ರಾಣ ಇಲ್ಲ, ಆತ್ಮ ಇಲ್ಲ ಅಂತಂದಾಗ ಕೈಯನ್ನ ಚುಚ್ಚೋದಲ್ಲ, ಹೊಡೆಯೋದಲ್ಲ, ಕಟ್ ಮಾಡಿದ್ರು ಕೈಗೆ ಗೊತ್ತಾಗೋದಿಲ್ಲ. ಹಾಗಿದ್ರೆ ನೋವು ನಲಿವನ್ನ, ಸುಖ ದುಃಖವನ್ನ ಅನುಭವಿಸೋದು ಯಾರು? ಆತ್ಮನೇ ಅನುಭವಿಸುತ್ತೆ. ಈ ಶರೀರ ರಕ್ತ ಮೂಳ ಮಾಂಸಗಳಿಂದ ಆಗಿರುವಂತಹ ಈ ಶರೀರದ ಒಳಗಡೆ ಆತ್ಮ ಇದ್ದಾಗ ಮಾತ್ರ ಅದನ್ನ ಜೀವಾತ್ಮ ಅಂತ ಕರೀತಾರೆ. ಆತ್ಮ ಯಾವಾಗ ಹೋಗುತ್ತಲ್ಲ ಅದು ಅವಾಗ ಹೆಣ ಅಥವಾ ಅಸ್ಥಿ ಪಂಜರ ಆಗುತ್ತೆ. ಆತ್ಮದ ಒಳಗಡೆ ಮೂರು ಗುಣಗಳು ಇದ್ದಾವೆ. ಯಾವುದು? ಮನಸ್ಸು, ಬುದ್ಧಿ, ಸಂಸ್ಕಾರ. ಹಾಗಿದ್ರೆ ಮನಸ್ಸು ಏನ್ ಮಾಡುತ್ತೆ? ನನ್ನ ಮನಸ್ಸು ಸರಿ ಇಲ್ಲ, ಬುದ್ಧಿ ಓಡ್ತಾ ಇಲ್ಲ ಅಂತೀವಲ್ಲ, ಇವೆಲ್ಲವೂ ಆತ್ಮದ ಒಳಗಡೆ ಇದ್ದಾವೆ. ಮನಸ್ಸು ಕ್ಷಣ ಕ್ಷಣ ಎಷ್ಟೋ ವಿಚಾರಗಳು, ಒಂದು ನಿಮಿಷಕ್ಕೆ 40-50 ವಿಚಾರಗಳು ಬರ್ತಾ ಹೋಗ್ತವೆ. ಬುದ್ಧಿ ಅದನ್ನ ನಿರ್ಣಯ, ಜಡ್ಜ್ಮೆಂಟ್ ಕೊಡ್ತಾ ಹೋಗುತ್ತೆ. ಯಾವುದು ಬಾರಿ ಬಾರಿ ಈ ರೀತಿ ಸಂಕಲ್ಪಗಳನ್ನ, ವಿಚಾರಗಳನ್ನ ಮಾಡ್ತಾ ಹೋಗ್ತೀವಲ್ಲ, ಅದು ರೆಕಾರ್ಡ್ ಆಗ್ತಾ ಹೋಗುತ್ತೆ. ಅದೇ ನಮ್ಮ ಸಂಸ್ಕಾರ ಆಗ್ಬಿಡುತ್ತೆ. ಹೇಳ್ತಾರೆ ಇವರ ಸಂಸ್ಕಾರ ಸರಿ ಇಲ್ಲ ಅಂತಂದ್ಬಿಟ್ಟು. ಸಂಸ್ಕಾರ ಹೇಗೆ ಬರುತ್ತೆ, ನನ್ನ ಮನಸ್ಸು ಹೇಗೆ ವಿಚಾರ ಮಾಡುತ್ತೆ, ಬುದ್ಧಿ ಹೇಗೆ ನಿರ್ಣಯ ಕೊಡುತ್ತೆ ಅನ್ನುವುದರ ಮೇಲೆ ನಮ್ಮ ಸಂಸ್ಕಾರ ರೂಪಿತ ಆಗಿರುತ್ತೆ. ಹಾಗಿದ್ರೆ ಈ ಆತ್ಮ ಅನ್ನುವುದು ಏನಿದೆಯಲ್ಲ, ಡ್ರೈವರ್, ಇಲ್ಲಿ ಶರೀರ ಅನ್ನುವುದು ಕಾರು ಅನ್ನೋದನ್ನ ತಿಳ್ಕೊಂಡ್ವಲ್ವಾ? ನಾವು ಆತ್ಮದ ಒಳಗಡೆನೆ ಮನಸ್ಸು, ಬುದ್ಧಿ, ಸಂಸ್ಕಾರ ಇದೆ. ಪಂಚೇಂದ್ರಿಯಗಳಿಗೆ ಒಡೆಯ, ಕಣ್ಣು, ಕಿವಿ, ಮೂಗು, ಬಾಯಿ, ಇವೆಲ್ಲ ಸ್ಪರ್ಶ, ಚರ್ಮ ಏನಿದೆಯಲ್ಲ, ಇದು ಪಂಚೇಂದ್ರಿಯಗಳಿಗೆ ಒಡೆಯ ಆತ್ಮನೇ. ಒಡೆಯ ಆತ್ಮ ಇದು ರಥ, ರಥಿ. ರಥ ಅನ್ನು ರಥವನ್ನ ಓಡಿಸುವಂಥವನು ರಥಿ, ಸಾರಥಿ ತನ್ನ ಎಲ್ಲ ಇವನ್ನ ಇಂದ್ರಿಯಗಳನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿರ್ಬೇಕು. ಕುದುರೆಯನ್ನ ಓಡಿಸುವಂಥವನು ರಥಿ, ಆ ರಥ ಎಲ್ಲಿ ಹೋಗಬೇಕು ಅನ್ನೋದು ಆತ ಡಿಸೈಡ್ ಮಾಡ್ಕೊಂಡಿರ್ತಾನೆ. ಆದ್ರೆ ಆ ಕುದುರೆಗಳು ಯಾವ ಕಡೆ ಹೋಗ್ತಾವೋ ಆ ಕಡೆ ಅವರು ಎಳ್ಕೊಂಡು ಹೋಗೋದಿಲ್ಲ ಅಲ್ವಾ? ಹಾಗೆ ನಮ್ಮ ಪಂಚೇಂದ್ರಿಯಗಳನ್ನ ಕಂಟ್ರೋಲಲ್ಲಿ ಇಟ್ಟುಕೊಳ್ಳುವಂತಹದ್ದು ಆತ್ಮ. ನಮ್ಮ ಕರ್ಮೇಂದ್ರಿಯಗಳು, ಕೆಲಸ ಮಾಡುವಂತಹ ಕೈ, ಕಾಲು ಇವೆಲ್ಲವನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿರುವುದು ಆತ್ಮ. ಮನಸ್ಸು, ಬುದ್ಧಿ, ಸಂಸ್ಕಾರ ಇದು ಸೂಕ್ಷ್ಮ ಇಂದ್ರಿಯಗಳು, ಇದನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿರೋದು ಆತ್ಮ. ಇಷ್ಟು ಸೂಕ್ಷ್ಮವಾದಂತಹ ಆತ್ಮದ ಒಳಗಡೆ 7 ಗುಣಗಳಿದಾವೆ. 7 ಬಣ್ಣ ಸೇರಿ ಬಿಳಿಯ ಬಣ್ಣ ಆಯಿತು ಅಂತಾರಲ್ಲ, ಆತ್ಮ ಪ್ರಕಾಶ ಸ್ವರೂಪ ಆಗಿರುವಂತಹ ಆತ್ಮದ ಒಳಗಡೆ 7 ಗುಣಗಳಿದಾವೆ. ಅವು ಯಾವುವು ಅಂದ್ರೆ ಆನಂದ, ಜ್ಞಾನ, ಶಾಂತಿ, ಪ್ರೇಮ, ಸುಖ, ಪವಿತ್ರತೆ, ಶಕ್ತಿಗಳು. ಈ 7 ಗುಣಗಳು ನಮ್ಮ ಆತ್ಮದ ಒಳಗಡೆ ಇರುವುದನ್ನ ನಾವು ಮರೆತು ಬಿಟ್ಟಿದ್ದೇವೆ. ಆತ್ಮದ ಪರಿಚಯವನ್ನ ತಿಳ್ಕೊಂಡು ಅದನ್ನು ಫೀಲ್ ಮಾಡಿದಾಗ ನಮಗ್ ಗೊತ್ತಾಗುತ್ತೆ, ನನಗೆ ಸುಖ ಬೇಕು, ಶಾಂತಿ ಬೇಕು ಅಂತ ಎಲ್ಲ ಕಡೆ ಓಡಾಡ್ತಾರಲ್ಲ, ಹೊರಗಡೆ ಎಲ್ಲೂ ಓಡಾಡಬೇಕಾಗಿಲ್ಲ, ನಮ್ಮ ಆತ್ಮದ ಒಳಗಡೆ ಇದೆ ಇದು. ಇದನ್ನ ನಾವು ಅನುಭವ ಮಾಡುವುದಕ್ಕಾಗಿಯೇ ಈ ರಾಜಯೋಗವನ್ನ ನಾವು ಕಲಿಬೇಕಾಗಿದೆ. ಮತ್ತೊಂದು ಅದ್ಭುತವಾದಂತಹ ವಿಚಾರ ಏನು ಅಂತಂದ್ರೆ, ಮನುಷ್ಯರು ಹೇಳ್ಬೇಕಾದ್ರೆ ಹೇಳ್ತಾರೆ, ಎಷ್ಟೋ ಲಕ್ಷ ಜನ್ಮಗಳನ್ನ ಪಡ್ಕೊಂಡ ಮೇಲೆ ಈ ಮನುಷ್ಯ ಜನ್ಮ ಅಂತಾರೆ. ಹೌದು, 84 ಲಕ್ಷ ಜೀವರಾಶಿಗಳು ಇದ್ದಾವೆ. ಆದ್ರೆ ನಾವು ಮನುಷ್ಯರು 84 ಲಕ್ಷ ಜೀವರಾಶಿಗಳಲ್ಲಿ ಬಂದು ಕೊನೆಯಲ್ಲಿ ಮನುಷ್ಯ ಜನ್ಮ ಪಡ್ಕೊಳ್ಳುವುದು ಅಲ್ಲ. ಮನುಷ್ಯರು ಮನುಷ್ಯರೇ ಆಗ್ತಾರೆ, ಪ್ರಾಣಿಗಳು ಪ್ರಾಣಿಯೇ ಆಗ್ತವೆ. ನಾಯಿ ನಾಯಿನೇ ಆಗುತ್ತೆ, ಬೆಕ್ಕು ಬೆಕ್ಕೇ ಆಗುತ್ತೆ, ಕುದುರೆ ಕುದುರೆನೇ ಆಗುತ್ತೆ. ಒಂದನ್ನ ತೆಗೆದುಕೊಂಡೋಗಿ ಇನ್ನೊಂದಕ್ಕೆ ಹಾಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಿ, ರೈತರು ಭೂಮಿ ಒಳಗಡೆ ಏನೆಲ್ಲ ಬೀಜಗಳನ್ನ ಮಿಕ್ಸ್ ಮಾಡಿ ಹಾಕಿದ್ರೂ ಸಹ ಅದು ಸಾಸಿವೆ ಬೀಜ ಇದ್ರೆ ಸಾಸಿವೆ ಗಿಡನೇ ಹುಟ್ಟುತ್ತೆ, ಅದು ರಾಗಿ ಇದ್ರೆ ಅದು ರಾಗಿ ಪೈರೇ ಬರುತ್ತೆ. ಒಂದನ್ನ ಹಾಕ್ಬಿಟ್ಟು ಇನ್ನೊಂದನ್ನ ಪಡ್ಕೋತೀನಿ ಅನ್ನೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಮನುಷ್ಯರು ಮನುಷ್ಯರೇ ಆಗ್ತಾರೆ ವಿನಃ ಯಾವುದೇ ಪ್ರಾಣಿ ಪಕ್ಷಿಗಳು ಆಗೋದಿಲ್ಲ. ಎಷ್ಟು ಅದ್ಭುತವಾದಂತಹ ರಹಸ್ಯ ಅಲ್ವಾ? ಮನುಷ್ಯರು ಗೊತ್ತಿಲ್ಲದೆ ಏ ನಾಯಿ, ಏ ಕತ್ತೆ, ಏ ಹಂದಿ ಅಂತೆಲ್ಲ ಬೈತಾ ಇರ್ತಾರೆ. ಆದ್ರೆ ಈ ಜ್ಞಾನವನ್ನ ಪಡ್ಕೊಂಡಂತಹ ನಮಗೆ ಗೊತ್ತಿದೆ, ನಾವು ಮನುಷ್ಯರು ಮನುಷ್ಯರೇ ಆಗ್ತೀವಿ ವಿನಃ ನಾವು ಯಾವುದೇ ಪ್ರಾಣಿ ಪಕ್ಷಿಗಳು ಆಗೋದಿಲ್ಲ. ಎಷ್ಟು ಅದ್ಭುತವಾದಂತಹ ವಿಚಾರ. ಹಾಗಿದ್ರೆ ಈಗ ಹೇಳಿ ಆತ್ಮೀಯರೇ, ನಾನು ಯಾರು? ನಾನು ಆತ್ಮನೋ ಶರೀರನೋ? ಶರೀರ ನಶ್ವರ, ಆತ್ಮ ಶಾಶ್ವತ. ಅದಕ್ಕೆ ಸಾವಿಲ್ಲ. ಅದನ್ನು ಯಾರು ಕೊಲ್ಲಕ್ಕೆ, ಕತ್ತರಿಸಕ್ಕೆ, ನೆನೆಸಕ್ಕೆ, ಒಣಗ್ಸಕ್ಕೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಆತ್ಮ, ಏನಿದೆಯಲ್ಲ, ನಾನು ಎಂತಹ ಒಳ್ಳೆಯ ಕರ್ಮಗಳನ್ನ ಮಾಡ್ತೀನಲ್ಲ ಅದರ ಫಲವನ್ನ ನಾನೇ ಅನುಭವಿಸ್ತೇನೆ. ಏನು ಕೆಟ್ಟ ಕರ್ಮಗಳನ್ನ ಮಾಡ್ತೀನಲ್ಲ ಅದರ ಫಲವನ್ನೂ ನಾನೇ ಅನುಭವಿಸ್ಬೇಕಾಗುತ್ತೆ. ಯಾರಿಗೆ ದಾನ ಪುಣ್ಯ ಮಾಡಿದ್ರೆ ಒಂದು ಜನ್ಮದಲ್ಲಿ ಮತ್ತೆ ಶ್ರೀಮಂತ ಆಗ್ತಾರೆ. ಯಾರಿಗಾದ್ರೂ ಆರೋಗ್ಯ ದಾನವನ್ನ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ಆರೋಗ್ಯವಂತ ಆಗ್ತಾನೆ. ಶಿಕ್ಷಣವನ್ನ ದಾನ ಮಾಡಿದ್ರೆ ವಿದ್ಯಾವಂತ ಆಗ್ತಾನೆ. ಅದೇ ನಾವು ಯಾರಿಗಾದ್ರೂ ಏಟು ಕೊಟ್ಟು ಅವರ ಕೈಯೋ ಕಾಲ ಕತ್ತರಿಸಿದ್ದೆ ಮುಂದಿನ ಜನ್ಮದಲ್ಲಿ ಅಂಗವಿಕಲರಾಗಬೇಕಾಗುತ್ತೆ. ಯಾರ ಕಡೆಯಿಂದನೋ ನಾವು ಅನಾವಶ್ಯಕವಾಗಿ ಸೇವೆ ಮಾಡಿಸ್ಕೊಂಡಿದ್ರೆ ಆ ಸೇವೆಯನ್ನ ನಾವು ತೀರಿಸಲೇಬೇಕಾಗುತ್ತೆ. ನಾವು ಈಗ ಏನಾದ್ರು ತಪ್ಪು ಮಾಡಿ ಪೊಲೀಸರಿಂದ ನಾವು ಕಾನೂನಿಂದ ತಪ್ಪಿಸಿಕೊಂಡಿದ್ದರೆ ಮುಂದಿನ ಜನ್ಮದಲ್ಲಿ ಆದರೂ ನಾವು ಅದನ್ನ ಆ ಶಿಕ್ಷೆಯನ್ನ ನಾವು ಅನುಭವಿಸ್ಲೇಬೇಕಾಗುತ್ತೆ. ಯಾಕಂದ್ರೆ ಆತ್ಮದ ಒಳಗಡೆ ಎಲ್ಲವೂ ರೆಕಾರ್ಡ್ ಇರ್ತೈತೆ. ಇದೆಲ್ಲ ಸ್ಥೂಲ, ಒಂದು ಜನ್ಮಕ್ಕೆ ಒಳ್ಳೆಯದನ್ನು ಮಾಡಿದ್ರೆ ನಮಗೆ ಒಳ್ಳೇದಾಗುತ್ತೆ ಅಂತ. ಆದ್ರೆ ಈ ರಾಜಯೋಗ ವಿದ್ಯೆಯನ್ನ ಕಲಿಯುವುದರಿಂದ ದೈವಿ ಸಾಮಾನ್ಯ ಮನುಷ್ಯರು ಇಲ್ಲಿ ದೇವಮಾನವರಾಗ್ತಾರೆ. ನರನಿಂದ ನಾರಿ, ನಾರಿಯಿಂದ ಇಲ್ಲಿ ನರನಿಂದ ನಾರಾಯಣ, ನಾರಿಯಿಂದ ಲಕ್ಷ್ಮಿಯನ್ನಾಗಿ ಮಾಡುವಂತಹ, ಸಾಮಾನ್ಯ ಮನುಷ್ಯರನ್ನ ದೇವ ಮಾನವರನ್ನಾಗಿ ಮಾಡುವಂತಹ ಶಿಕ್ಷಣ ಇದು. ಎಷ್ಟು ಅದ್ಭುತವಾದಂತಹ ಆತ್ಮದ ವಿಚಾರಗಳನ್ನ ನಾವೀಗ ತಿಳ್ಕೊಂಡ್ವಿ ಅಲ್ಲ. ನಾವಿನ್ನ ಮುಂದೆ ಮುಂದಿನ ಅಧ್ಯಾಯ ಪರಮಾತ್ಮನ ಬಗೆಗೆ ತಿಳ್ಕೊಳ್ಳೋಣ. ಓಂ ಶಾಂತಿ.